Welcome back to my channel. ಶುಕ್ರವಾರದ ಬೆಳಗ್ಗೆ ದೇವಿಯ ಮುಖವನ್ನು ನೋಡಿ ಮುಂದಿನ ಕೆಲಸವನ್ನು ಪ್ರಾರಂಭ ಮಾಡೋಣ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಆ ದೇವಿ ಅವರಿಗೆ ಖುಷಿ, ಸುಖ, ಶಾಂತಿ, ನೆಮ್ಮದಿ, ಆಯುರ್ ಆರೋಗ್ಯ, ಸಕಲೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಬೇಡಿಕೊಳ್ತೇನೆ. ದೇವಿಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ ಎಲ್ಲರಿಗೂ ಸಿಗಲಿ. ಎಂದಿನಂತೆ ಬೆಳಗ್ಗೆ ವಾಕ್ ಮಾಡಿಕೊಂಡು ಮನೆಗೆ ಬಂದಾಗ ಈ ಹೂವನ್ನು ನೋಡಿ ಬಹಳಷ್ಟು ಖುಷಿಯಾಯಿತು. ಈ ಹೂವು ಯಾಕೆ ಇವ್ರು ತೋರಿಸ್ತಾ ಇದ್ದಾರೆ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಈ ಗುಲಾಬಿ ಹೂವು 3 ದಿನ ಆಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಅಂತ. ಇದು ಅಮ್ಮ ತೊಗೊಂಡು ಬಂದು ಕೊಟ್ಟಿದ್ದು. ಮನೆಗೆ ಬಂದಿದ್ದರು ಅಮ್ಮ. ಅವ್ರ ಪಾಟಲ್ಲಿ ರೋಜಾ ಹೂವಿನ ಗಿಡ, ಯೆಲ್ಲೋ ಫ್ಲವರ್, ಯೆಲ್ಲೋ ಕಲರ್ ರೋಜಾ ಹೂವನ್ನು ಬಿಟ್ಟಿತ್ತಂತೆ. ಚೆನ್ನಾಗಿದೆ ಅಂತ ಹೇಳಿ ತಂದು ಕೊಟ್ಟರು. 3 ದಿನ ಆಗಿದೆ ಮುಡ್ಕೊಂಡು, ಹಾಗೂ ಎಷ್ಟು ಫ್ರೆಶ್ ಆಗಿದೆ, ಇನ್ನೂ ಎಷ್ಟು ಚೆನ್ನಾಗಿದೆ ಇದು. ತಿಂಡಿಗೆ ಪ್ರಿಪೇರ್ ಮಾಡ್ಕೋಬೇಕಲ್ವ, ಲಾಸ್ಟಿಗೆ ಟಿಫನ್ ಕಟ್ಟಿಸ್ಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ರವೆ ದೋಸೆ ಮಾಡಿ ಅವನಿಗೆ karibevina chutney ಮಾಡ್ತಾಯಿದ್ದೀನಿ. ಬೇಕಾಗಿರುವಂಥ ಸಾಮಗ್ರಿ: ಕೊಬ್ಬರಿನ ತುರಿದು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರ್ಕೊಂಡು ಒಂದು ತಟ್ಟೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಣಮೆಣಸಿನ್ಕಾಯಿ, ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ, ಅದನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಹುರ್ಕೊಳ್ಳೋದು. ಅದನ್ನು ಟ್ರಾನ್ಸ್ಫರ್ ಮಾಡಾದಮೇಲೆ ಕರಿಬೇವನ್ನ, ಅದು ತೇವಾಂಶ ಎಲ್ಲ ಹೋಗಲಿ ಅಂತ ಅದನ್ನು ಹುರ್ಕೊಳ್ಳೋದ್ರಿಂದ ರುಚಿಯಾಗಿರುತ್ತೆ ಚಟ್ನಿ. ನಂತರ ಬೆಳ್ಳುಳ್ಳಿ, ತಟ್ಟೆಗೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರು ಥರ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ಕೂಲಿಗೆ ನೀರು ನೀರಂಗೆ ಕಳಿಸಿದ್ರೆ ತಿನ್ನೋದಕ್ಕಾಗೋದಿಲ್ಲ, ಅವ್ನ ಬ್ಯಾಗೆಲ್ಲ ಫುಲ್ ಚೆಲ್ಲೋಗುತ್ತೆ ಅಂತ ಹೇಳಿ ಸ್ವಲ್ಪ ಗಟ್ಟಿಗೆ ಚಟ್ನಿನ
ಮಾಡಿ ಡಬ್ಬಿಗೆ ಹಾಕಿದ್ದೆ. ಈ ರೀತಿ ಟಿಫನ್ ಬಾಕ್ಸ್ನ ರೆಡಿ ಮಾಡಿದ್ದಾಯಿತು. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.